ವರ್ತೂರ್ ಸಂತೋಷ್ ಅವರು ಒಂದು ಶಾಕಿಂಗ್ ಹೇಳಿಕೆನೆ ಕೊಟ್ಬಿಟ್ರು ತನಿಷಾ ಬಗ್ಗೆ. ಅದು ತನಿಷಾ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ನಿಜವಾಗ್ಲೂ ತುಂಬಾ ಇಷ್ಟ. ಆದರೆ ತನಿಷಾ ಅವ್ರ ಜೊತೆ ಈಗ ಒಂದು ಫಿಲಮ್ ಮಾಡೋಕ್ಕೆ ಈಗಾಗಲೇ ಒಬ್ಬರು ಪ್ರೊಡ್ಯೂಸರ್, ನಿರ್ಮಾಪಕರು ಕೂಡ ಅಪ್ರೋಚ್ ಕೂಡ ಮಾಡಿದ್ದಾರೆ. ಅದಕ್ಕೂ ನಾನು ಕೂಡ ಮನಸ್ಸು ಮಾಡಿದ್ದೀನಿ, ತನಿಷಾ ಅವರು ಕೂಡ ಒಪ್ಕೊಂಡಿದ್ದಾರೆ. ಇನ್ನು ತನಿಷಾ ಅವರು ಶೆಡ್ಯೂಲ್ ಎಲ್ಲ ಸಿಕ್ಕಿತು ಅಂದರೆ ಖಂಡಿತ ಮಾಡ್ತೀವಿ ಅಂತ ಹೇಳಿ ವರ್ತೂರ್ ಅವರು ಹೇಳ್ತಾರೆ. ಇನ್ನು ಅದೇ ಸಮಯದಲ್ಲಿ ಮಾಧ್ಯಮದವರು ಮರುಪ್ರಶ್ನೆಯೂ ಮಾಡ್ತಾರೆ. ತನಿಷಾ ಅವರು ಹೇಳ್ತಾರೆ, ನೀವೇ ತುಂಬಾ ಬ್ಯುಸಿ ಇದ್ದೀರಾ, ನಿಮ್ಮ ಟೈಮ್ ಸಿಕ್ಕಿದ್ರೆ ಖಂಡಿತ ನನಗೆ ಅವಕಾಶ ಸಿಕ್ಕಿದ್ರೆ ನಿಮ್ಮ ಜೊತೆ ನಟನೆ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಅಂದಿದ್ದಕ್ಕೆ ಇಲ್ಲ ಇಲ್ಲ, ಅವ್ರ ಟೈಮ್ ಸಿಕ್ಕಿದ್ರೆ ಖಂಡಿತ ನಾನು ನಟನೆ ಮಾಡ್ತೀನಿ, ನಾನು ಯಾವಾಗಲೂ ಫ್ರೀನೇ, ಈಗ ಒಂದು 4 ದಿನ ಅಷ್ಟೇ ಬ್ಯುಸಿ ಇರ್ತೀನಿ, ಆಮೇಲೆ ನಾನು ಫ್ರೀನೇ ಆಗಿ ಹೋಗ್ತೀನಿ ಅಂತಲೂ ಕೂಡ ವರ್ತೂರ್ ಅವರು ಹೇಳಿದ್ದಾರೆ. ಈಗಾಗಲೇ ನಿರ್ಮಾಪಕರ ಜೊತೆ 2 ಸುತ್ತು ಮಾತುಕತೆ ಫೈನಲೈಸ್ ಆಗಿದೆ. ತನಿಷಾ ಅವ್ರ ಜೊತೆ ನಾಯಕನಾಗಿ ಗುರುಸ್ಕೊಳ್ತಿದ್ದೀನಿ, ಅಷ್ಟೇ ಅಲ್ಲ ಅದರಲ್ಲಿ ಮದುವೆನೂ ಕೂಡ ಆಗಿರುತ್ತೆ. ಸ್ಟೋರಿ ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಫಿಲಮ್ನಲ್ಲಿ ಮಾತ್ರ ಹೆಂಡ್ತಿ ಅಂತನಾ ಇಲ್ಲ ರಿಯಲ್ ಲೈಫಲ್ಲಿ ಆಗ್ತಾರಾ ಸರ್ ಅಂತ ಕೇಳೋದಕ್ಕೆ, ಅಯ್ಯೋ ದಯವಿಟ್ಟು ಅಷ್ಟೆಲ್ಲ ಪರ್ಸ್ನಲಾಗಿ ಹೋಗ್ಬಿಡಿ ಕಣ್ರಪ್ಪ, ಬರೀ ಅವ್ರು ನಂಗೆ ಒಳ್ಳೆ ಸ್ನೇಹಿತರು ಅಷ್ಟೇ ಅಂತ ಹೇಳಿ ವರ್ತೂರವರು ಹಾಗೆ ಜಾರ್ ಕೇಳ್ತಾರೆ. ಅಷ್ಟೇ ಅಲ್ಲ, ನನಗೆ ಮತ್ತು ಅವ್ರ ಕಂಡ್ರಂತೂ ತುಂಬಾ ಲವ್ ಇದೆ ನನಗೆ ಅಂತ ಹೇಳಿ ವರ್ತೂರವ್ರು ನಗ್ನಗ್ತಾನೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ?